ನಮಸ್ಕಾರ. ಈ ಶೈಕ್ಷಣಿಕ ವರ್ಷದ ಎರಡನೇ ಪ್ರವಾಸಕ್ಕೆ ಆತ್ಮೀಯ ಸ್ವಾಗತ. ಶಾಲೆಯ ಚೌಕಟ್ಟಿನಿಂದಾಚೆ ಪ್ರಕೃತಿಯೇ ಪಾಠಶಾಲೆಯಾದ ದಿನವಿದು.
ಬನ್ನಿ ಬನ್ನಿ ಬನ್ನಿ.
ಮುಖ್ಯ ಶಿಕ್ಷಕರಾದ ಶ್ರೀಮತಿ ಜಯಂತಿ ಮೇಡಂ ನೇತೃತ್ವದಲ್ಲಿ ಶಿಕ್ಷಕ ವೃಂದದ ಪೂರ್ಣ ತಯಾರಿಯೊಂದಿಗೆ ಮಕ್ಕಳ ಹಾಜರಾತಿ ಪಡೆದು ಬಸ್ಸನ್ನೇರಿದೆವು.
ಹ್ಯಾಪಿ ಜರ್ನಿ ಮಕ್ಕಳೇ.
ನಮ್ಮ ಮೊದಲ ನಿಲ್ದಾಣ ಪುಣ್ಯಕ್ಷೇತ್ರ ನೀಲಾವರ. ಸೀತಾ ನದಿಯ ತಟದಲ್ಲಿರುವ ಈ ಕ್ಷೇತ್ರ ಶಾಂತಿಯ ಸಂಕೇತ. ಅಲ್ಲಿ ಮಕ್ಕಳಿಗೆ ಎದುರಾಗಿದ್ದು ಆಕಾಶದಲ್ಲಿ ಹಾರುವ ವಿಮಾನ. ಮಕ್ಕಳ ಸಂಭ್ರಮ ಅಷ್ಟಿಷ್ಟಲ್ಲ. ದೇವರ ದರ್ಶನ ಪಡೆದು ಪ್ರಯಾಣ ಮುಂದುವರಿಸಿದೆವು. ಹೆಜ್ಜೆಯಲ್ಲಿದೆ ಹರುಷ, ಮನದಲ್ಲಿದೆ ಸಂಭ್ರಮ. ಹಾಡು ಯಾವುದೇ ಇರಲಿ, ನಮ್ಮ ಪುಟಾಣಿಗಳ ನೃತ್ಯ ಮಾತ್ರ ಅದ್ಭುತ. ಶಿಕ್ಷಕರ ಸುರಕ್ಷಿತ ಕೈಗಳ ನಡುವೆ ಮಕ್ಕಳ ನೃತ್ಯ. ಮುಂದಿನ ನಿಲ್ದಾಣ ನೂರಾರು ಗೋಮಾತೆಗಳನ್ನು ಅತ್ಯಂತ ಭಕ್ತಿ ಮತ್ತು ಕಾಳಜಿಯಿಂದ ಸಲಹುವ ನೀಲಾವರ ಗೋಶಾಲೆ.
ಮುಂದೆ ಬನ್ನಿ, ಮುಂದೆ ಬನ್ನಿ, ಆ ಸೈಡ್ ಮೇಲೆ ಬನ್ನಿ. ನೀವು ಮೂರನೇ ಸಲ ಖುಷಿ.
ಶಾಂತ ಪರಿಸರದ ನಡುವೆ ಗೋವುಗಳ ಸಂಕುಲ ಕಂಡ ಮಕ್ಕಳ ನೆನಪಿನ ಬುತ್ತಿ ಹಸಿರಾಗಿತ್ತು.
ಇಲ್ಲ, ಹೊರ ನಿಂತೀರಿ ಆಯ್ತಾ? ಹೊರ ನಿಂತೀರಿ, ಬೇರೆ ಕಡೆ ಹೋಗ್ಬೇಡಿ.
ಕಾಮಧೇನುವಿನ ಸನ್ನಿಧಿಯಲ್ಲಿ ಮಕ್ಕಳಲ್ಲಿನ ಮಮಕಾರ ಜಾಗೃತಗೊಂಡಿತ್ತು.
ಕುದ್ರೆ. ಕುದ್ರೆ ಕಣೋ.
ಅಲ್ಲೇ ಕೊಳದ ನಡುವೆ ನೆಲೆನಿಂತ ದೇವರ ದರ್ಶನ ಪಡೆದೆವು.
ಅಲ್ಲ, ಅಲ್ಲಿ ಒಳಗೆ ಹೋಯ್ಕಾಯ್ತಾ? ಕೊಯ್ಲಕ್ ಕೊಯ್ಲಕ್.
ಜಲಜಾಕ್ಷಿ ಮಿನ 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 ಮೀನಾಕ್ಷಿ ಕಮ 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 ಕಮಲಾಕ್ಷಿ ಪಟ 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 ಪಂಚರಂಗಿ ಬಾರೆ ಐತಲ ಕಡಿ ಬಾ.
ಮುಂದೆ ಸಾಗಿದ್ದು ತಾಂತ್ರಿಕತೆಯ ಕಡೆಗೆ, ಉಪ್ಪೂರಿನ ಹಾಲಿನ ಡೈರಿ.
ನಿಮಗೆ ಪ್ಯಾಶ್ಚರೀಕರಣ ಮಾಡ್ತಾರೆ. ಹಾಲನ್ನು ಎಪ್ಪತ್ತೆರಡರಿಂದ ಎಪ್ಪತ್ತೈದು ಡಿಗ್ರಿಯಲ್ಲಿ ಬಿಸಿ ಮಾಡ್ತಾರೆ. ನೆಕ್ಸ್ಟ್ ಪುನಃ ಅದೇ ಮಿಷಿನಲ್ಲಿ ನಾಲ್ಕು ಡಿಗ್ರಿ ಚಿಲ್ಲ ಚಿಲ್ಲಾದಂಥ ಹಾಲು ಇನ್ನೊಂದು ಕಡೆ ಟ್ಯಾಂಕಿಯಲ್ಲಿ ಹೋಗಿ ಸ್ಟೋರ್ ಮಾಡ್ತಾರೆ. ಅಲ್ಲಿಂದ ಪ್ಯಾಕಿಂಗ್.
ಹಾಲಿನ ಶೇಖರಣೆ ಮತ್ತು ಸಂಸ್ಕರಣೆಯ ಹಂತಗಳನ್ನು ಮಕ್ಕಳು ಆಸಕ್ತಿಯಿಂದ ವೀಕ್ಷಿಸಿದರು.
ಅಲ್ಲಿ ಡಸ್ಟ್ಬಿನ್ ಉಂಟು, ಅದಕ್ಕೆ.
ಈಚೆ ಬನ್ನಿ.
ಡೈರಿಯಿಂದ ನೀಡಿದ ತಣ್ಣನೆಯ ಲಸ್ಸಿ ಸವಿದ ಮಕ್ಕಳಿಗೆ ಐಸ್ ಕ್ರೀಮ್ ಕಾಯುತ್ತಿತ್ತು.
சாம்பார், சட்னி, சட்னி, பானிபூரி ஹோட்டல்ல வாங்கின வந்த வாசல்ல.
ಹಸಿರಸಿರಿನ ನಡುವೆ ಸಾಲು ಮರದ ತಿಮ್ಮಕ್ಕ ಪಾರ್ಕ್ ತಲುಪಿದಾಗ ಮಕ್ಕಳಿಗೆ ಇನ್ನಿಲ್ಲದ ಖುಷಿ. ಮಕ್ಕಳಿಗೊಂದು ನಂದನವನ. ಬನ್ಸ್ ಮತ್ತು ಜ್ಯೂಸ್ ಸವಿದು ಶಕ್ತಿ ಪಡೆದ ಮಕ್ಕಳು ಅಲ್ಲಿನ ಸುಂದರ ಕಲಾಕೃತಿಗಳು ಮತ್ತು ವೈವಿಧ್ಯಮಯ ಸಸ್ಯ ರಾಶಿಗಳ ನಡುವೆ ಕಲಿಕೆಯ ಆನಂದ ಅನುಭವಿಸಿದರು.
ಆಹಾ, ಹೋಗಿ ಹೋಗಿ. ಅಲ್ಲ, ನವಿಲು ನೋಡಿ ಅಲ್ಲಿ, ನವಿಲು ಕುಣಿಯುತ್ತಿದೆ ಅಲ್ಲ, ಸಾರಿ ಕುಳಿತಿದೆ ನೋಡಿ. ಗಿಳಿ ಅಲ್ಲ ಮರೈತಿ, ನೀಲಕಂಠ. ಓ ಕರಡಿ, ಮಂಗ, ಹಂದಿ.
ಪಾರ್ಕ್.
ವಾವ್.
ಎಲ್ಲಿ ಕಾಣ್ತಾವ?
Yes.
ಓ ಮೊಸಳೆ ಪಾಪ ಮರ. ಕಂಬುಳ.
ಗೆದ್ದಲು ದಿಬ್ಬ ಅಂತ ಹೇಳ್ತಾರೆ. ಹುತ್ತ.
ಹಾವಿನ ಹುತ್ತ, ಹಾವಿನ ಹುಂತ.
ಇದು ಗೆದ್ದಲು ದಿಬ್ಬ. ಎಲ್ಲ ಮತ್ತೆಲ್ಲ ಹೋದ್ರಿ?
ಅಲ್ಲಿನ ಆಟಗಳಲ್ಲಿ ಮಕ್ಕಳ ನಗು ಹೂವಿನಂತೆ ಅರಳಿತು.
ಮೆಲ್ಲ ಬಾ, ಮೆಲ್ಲ ಬಾ, ಮೆಲ್ಲ ಬನ್ನಿ, ಮೆಲ್ಲ ಬನ್ನಿ. ಒಬ್ಬೊಬ್ರು ಹೋಗಿ.
ಅಲ್ಲ ಸರ್, ಆಗ್ತಿಲ್ಲ ಸರ್.
ಬಾರೆ ಬಾರೆ. ಪಾತಿತ್ತು. ಮೆಲ್ಲ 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 ಮೆಲ್ಲ. ವಾಪಸ್ ಹೊತ್ತು, ವಾಪಸ್ ಹೊತ್ತದು, ವಾಪಸ್ ಹೊತ್ತು. ಕಾಲು ಸರಿ ಹಿಡ್ಕಣಕ. ವಾಪಸ್ ಹೊತ್ಲು, ವಾಪಸ್ ಹೊತ್ಲು, ಬಿಡು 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 ಬಿಡು, ವಾಪಸ್ ಹೊತ್ಲು. ಗಟ್ಟಿ ಹಿಡ್ಕೊ, ಗಟ್ಟಿ ಹಿಡ್ಕ ಅಂತ ಆತಿಲ್ಲ. ಹಾರ್ಬೇಡ, ಹಾರ್ಬೇಡ, ಬಿಡು ಬಿಡು ಬಿಡು, ವಾಪಸ್ ಬತ್ತ. ಅಡಿ ಅಡ್ಡದಿಂದ ಅಡ್ಡದಿಂದ ಹೇಳ, ಅಡ್ಡದಿಂದ ಹೇಳ. ಬತ್ತ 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 ಬತ್ತ.
ಬಿಡ, ಅವನ್ ಬತ್ತ. ಹೆದರ್ಕೋಬೇಡ, ಅಲ್ಲ ಟೈರ್ ನಿಲ್ಲುತ್ತಲ್ಲ.
ಆಮೇಲೆ ನಾನೀಗ ನಾನೀಗ ಅಣ್ಣ ನಾನೀಗ
ಏ ನೀನ್ ಹೊತ್ಕೊಂಡು ಮರ ಎಂತದ ಸಮೃದ್ಧ ಅಡ್ಡ ಬಿಡು ಬಿಟ್ಟಿದಾಕ ಬತ್ತ ಬಿಡ ಸುಮ್ಮನಿರ ಮತ್ತೆ ವಾಪಸ್ ಬತ್ತ ಬಿಡ.
ಜಾಸ್ತಿ ದುಡ್ಬೇಡ. ಬತ್ತ ಬಿಡ, ಬತ್ತ ಬಿಡ.
ಅಡ್ಡ ಬಿಟ್ಟು ನೀ ಅಡ್ಡಿದ
ಅಡಿನೇಳ ಅಡಿನೇಳ, ಗಟ್ಟಿ ಹಿಡ್ಕಣಿ, ಎಂತ ಆತಿಲ್ಲ, ಗಟ್ಟಿ ಹಿಡ್ಕಣಿ, ಬಿಡ್ಬೇಡಿ ಅಷ್ಟೇ.
ತಡಿ, ನಿಲ್ ನಿತ್ರ ಮೇಲೆ ಇಳಿ, ನಿತ್ರ ಮೇಲೆ ಇಳಿ ತಡಿ.
ಹಾ ಎಸ್, ತಡಿ ತಡಿ, ಹಾರ್ಬೇಡ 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 ಹಾರ್ಬೇಡ.
ಇಟ್ಕೊ ಇಟ್ಕೊ
ಹಿಡ್ಕೊ ಹಿಡ್ಕೊ, ಯಾರೋ ಮಧ್ಯದಲ್ಲಿ ಹಿಡ್ಕೊ ಹಿಡ್ಕೊ ಅಲ್ಲ ಹಿಡ್ಕೊ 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 ಹಿಡ್ಕೊ, ಗಟ್ಟಿ ಹಿಡ್ಕೊ.
ತಡಿ, ಇಟ್ಕೋ.
ಹಾ ಇಳಿ ಇಳಿ, ಅದ್ನ ಹಿಡ್ಕೊಂಡು ಯಾವ ಇಳಿತ.
ಅವನ್ನಲ್ಲ, ಅದನ್ನ ಇಟ್ಕೊಳ್ಳಿ.
ಬರೇ ಬರ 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 ಬರ. ಎಸ್ ಎಸ್ ಎಸ್. ಇಂಥ ಕಷ್ಟದ ಪರಿಸ್ಥಿತಿಯಲ್ಲೂ ನಿಶ್ಚಿತ ಅವರು ದಾಟ್ಬಿಟ್ಟಿದ್ದಾರೆ. ಈಗ ಬರ್ತಾ ಇರೋದು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕಾರ್ತಿಕ. ಮೆಲ್ಲ ಬನ್ನಿ ಕಾರ್ತಿಕ್ ಅವರೇ, ಮೆಲ್ಲ ಬನ್ನಿ, ಮೆಲ್ಲ ಬನ್ನಿ. ಅದ್ಭುತವಾಗಿ ಬಂದಿದ್ದಾರೆ. ಏ ಮೆಲ್ಲ ಬರ ಕಶ್ವಿದ, ಓಡ್ ಬರ್ಬೇಡಿ, ಮೆಲ್ಲ ಬನ್ನಿ, ಮೆಲ್ಲ ಬನ್ನಿ. ಹಾ ಎಸ್, ಹಾಗೆ ಮೆಲ್ಲ ಬರ್ಬೇಕು. Yes super. Pratul ಅವರು ಮತ್ತೊಮ್ಮೆ ಬಂದಿದ್ದಾರೆ. ಮೆಲ್ಲ ಬಾ, ಮೆಲ್ಲ ಬಾ, ಮೆಲ್ಲ ಬಾ, ಮೆಲ್ಲ ಬನ್ನಿ, ಮೆಲ್ಲ ಬನ್ನಿ. ಸಾಕಷ್ಟು ಸಾಕ, ಅಷ್ಟು ಸಾಕ, ಜಾಸ್ತಿ ಹೋಗ್ಬೇಡಿ. ಸಾಕಷ್ಟು ಸಾಕು. ಮೆಲ್ಲ ಹಾಗೆ ಇಳುದು, ಹಾಗೆ ಹೆಂಗೆ ಹತ್ತಿರ ಹಂಗೆ ಇಳಿಕ, ಹಾರೋದಲ್ಲ.
ನಾನು ಯಾರತ್ತಿ ಕಷ್ಟ ಎಣ್ಣ ಎಣ್ಣ ಕೈಕಿರತ್ತ ಅವ ನೆಟ್ಟತ್ತ ಏ ಅದ್ ಮೇಲ್ ಹೋಗಿ ಕೂಡ ಆತಿಲ್ಲದ ಅದು ಅರ್ಧ ಬದಿ.
ಮೆಲ್ಲ ಇಳಿ, ಮೆಲ್ಲ ಇಳಿ, ಹಾಗೆ ಹಾಗೆ ಹೆಂಗೆ ಹತ್ತಿರ ಹಾಗೆ ಇಳಿ, ಹಾಗೆ. ಅಷ್ಟೇ ಸಾಕು, ಅಷ್ಟೇ ಸಾಕು, ಕೆಳಗಿಳಿನಿ. ಹಾಂ.
ಆಟದ ಬಳಿಕ ಹಸಿದ ಹೊಟ್ಟೆಗೆ ಶಿಕ್ಷಕರು ಪ್ರೀತಿಯಿಂದ ಬಡಿಸಿದ ಪಲಾವ್ ಅಮೃತದಂತಿತ್ತು. ಹೊಟ್ಟೆ ತುಂಬಿದ ಮೇಲೆ ಮನಸ್ಸು ಹಾಡತೊಡಗಿತು. ಎರಡನೇ ತರಗತಿ ಪುಟಾಣಿ ಸುಶಾಂತ್ ಮುದ್ದು ರಾಮರ ಬಂಟ ಎಂಬ ಭಜನೆಯನ್ನು ಹಾಡಿ ಎಲ್ಲರನ್ನ ಭಕ್ತಿಭಾವದಲ್ಲಿ ತೇಲಿಸಿದನು.
ಬೊಮ್ಮನಿಗೆ ಪ್ರೀತಿಯ ಬಂಟನಾದ ಮುಖ್ಯ ಪ್ರಾಣ ಹಯವದನ ನಾದೂತನೇ. ಸೀತಾದೇವಮ್ಮನಿಗೆ ಪ್ರೀತಿಯ ಬಂಟನಾದ ಮುಖ್ಯ ಪ್ರಾಣ ಹಯವದನ ನಾದೂತನೇ. ಸೀತಾದೇವಮ್ಮನಿಗೆ ಪ್ರೀತಿಯ ಬಂಟನಾದ ಮುಖ್ಯ ಪ್ರಾಣ ಹಯವದನ ನಾದೂತನೇ. ಮುದ್ದು ರಾಮರ ಬಂಟ ಬುದ್ಧಿಯುಳ್ಳ ಹನುಮಂತ ಅದ್ದಾಗಿ ಹಾರಿದನೆ ಆಕಾಶಕ್ಕೆ. ಅದ್ದಾಗಿ ಹಾರಿದನೆ ಆಕಾಶಕ್ಕೆ ಅದ್ದಾಗಿ ಹಾರಿದನೆ ಆಕಾಶಕ್ಕೆ.
ಡ್ಯಾನ್ಸ್ನೊಂದಿಗೆ ಪ್ರಯಾಣ ಮುಂದುವರಿಯಿತು ಮಲ್ಪೆ ಬೀಚ್ನ ಕಡೆಗೆ.
ಸೀದಾ ಮನೆಗೆ ಅಲ್ಲ ಸರ್?
ಹೌದು.
ಅಲ್ಲ, ಕತ್ತಲ ಮಸೀದಿಗೆ ಹೋಯ್ತು.
ಅಲೆಗಳ ಆರ್ಭಟದ ನಡುವೆ ಮಕ್ಕಳ ಕಲರವ, ನಗು ಮುಗಿಲು ಮುಟ್ಟಿತ್ತು.
ಕೊಟ್ರಿ ಆಯ್ತಲ್ಲ, ಇಲ್ಲಿ ತಿಳ್ತೀಗ ಮತ್ತೆ ಯಾರು ಸಿಗಲ್ಲ, ನಿಂಗೆ ಸಿಗಲ್ಲ ಬರ.
ಹಿಂತಿರುಗುವಾಗ ಮಕ್ಕಳ ಸಂಭ್ರಮ ದ್ವಿಗುಣಗೊಳಿಸಿದ್ದು ದೈಹಿಕ ಶಿಕ್ಷಕರಾದ ಗಜೇಂದ್ರ ಸರ್ ನೃತ್ಯ.
ಶಾಲೆಗೆ ಬಂದಿಳಿದಾಗ ಶಾಲೆಯ ಗೇಟಿನ ಬಳಿ ಕಾದು ನಿಂತ ಪೋಷಕರ ಮುಖದ ನಿರಾಳತೆ ಮತ್ತು ಮಕ್ಕಳ ಮುಖದ ತೃಪ್ತಿದಾಯಕ ನಗು ಇಡೀ ದಿನದ ಶ್ರಮವನ್ನೇ ಮರೆಸಿತು. ಕಲಿಕೆ ಕೇವಲ ನಾಲ್ಕು ಗೋಡೆಯ ನಡುವೆ ಅಲ್ಲ, ಇಂತಹ ಹಾದಿಯ ಪಯಣದಲ್ಲೂ ಇದೆ. ಮಕ್ಕಳಿಗೆ ಬೀಳ್ಕೊಟ್ಟು ಈ ಪ್ರವಾಸಕ್ಕೆ ಪೂರ್ಣ ವಿರಾಮ ಇಟ್ಟೆವು. ಒಂದು ಸುಂದರ ಹೆಜ್ಜೆ ಕೇವಲ ಹೆಜ್ಜೆಯಾಗದೆ ನೆನಪಾಗಿ ಉಳಿಯಬೇಕೆಂಬ ಈ ಶಿಕ್ಷಕನ ಪುಟ್ಟ ಪ್ರಯತ್ನ ಇಷ್ಟವಾಗಿದ್ದರೆ ನಿಮ್ಮ ಹಾರೈಕೆ ಇರಲಿ. ಇನ್ನೊಮ್ಮೆ ಸಿಗುತ್ತೇನೆ. ನಿಮ್ಮವ ಸುರೇಂದ್ರ ಕೋಟ.